ವ್ಯಾಪಾರ ಆಯ್ತಾ? Log log. Cotton candy ಜಲ್ಜಕ್ಕಂಗೆ ಎಂತ ಬೇಕಾ? ಹಾಯ್ ಎಲ್ಲ, ಹೆಂಗಿದ್ರಿ? ಹುಷಾರಿದ್ರಿಯಾ? Welcome back to my Chaitra YouTube channel. ನಾವಿವತ್ತು ನಮ್ಮೂರಿನ ಹಬ್ಬಕ್ಕೆ ಹೋತಿತ್ತು. Let's go. Hi.
ಇದು ಮುಂಡ್ಕೋಡು ದೇವಸ್ಥಾನಕ್ಕೆ ಹೋಪ ಎಂಟ್ರೆನ್ಸ್. ನಾವು ಮನೆಯವರೆಲ್ಲ ಹೋಗ್ತಾ ಇತ್ತು ಈಗ ದೇವಸ್ಥಾನಕ್ಕೆ.
ಸಾನ ಅಂಚು ಸೈಡು.
ನಾವೀಗ ದೇವಸ್ಥಾನದ ಒಳಗೆ ಹೋಗಿ ದೇವರಿಗೆಲ್ಲ ಕೈ ಮುಕ್ಕೊಂಡ ಊಟದ ಹಾಲಿಗೆ ಬಂದಿತ್ತು. ಫುಲ್ ರಶ್ ಇತ್ತು ಊಟದ ಹಾಲೆಲ್ಲ. ನಾವೀಗ ಊಟ ಮಾಡ್ತೀಗ ಜಸ್ಟ್. ಊಟ ಅಂತೂ ಸೂಪರ್ ಆಯ್ತು. ಅಂಶು, ಊಟ ಹೆಂಗಿತ್ತು ಮಗ? ಒಳ್ಳೆ ಇತ್ತಲ್ಲ?
ಸೂಪರ್ ಇತ್ತು.
ನಿಂಗೆ ಎಂತ ಇಷ್ಟ ಆಯ್ತು?
ಪಾಯಸ.
ಪಾಯಸ ಸೂಪರ್ ಇತ್ತಲ್ಲ? ಹಾಂ.
ಎಲ್ಲಿ ತಕೊಂಡ್ಕರ್? ಎಲ್ಲಿ ಹೊಡ್ತ್ ಮಕ್ಕಳ? ಸೂರಿ ಕೊಳ್ಳಿ ಎಲ್ಲ ಅದಾಳ. ಅಪ್ಪ ನಡಿ. ಆಯ್ತು, ಈ ಬಂದು ತಕೋ. ಹಿಂಗಪ್ಪ ಹಿಂಗಪ್ಪ ಸ.
10 10 20 20 40.
Log log ಓಡ್ತ್ರಲ್ಲ.
Cotton candy ಜಲ್ಜಕ್ಕ.
Cotton candy ಜಲ್ಜಕ್ಕಂಗೆ ಎಂತ ಬೇಕಾ?
ಕಾಟನ್ ಕ್ಯಾಂಡಿ ಜಲ್ಜಕ್ಕ.
ಜಲ್ಜಕ್ಕಂಗೆ ಎಂತ ಬೇಕಾ?
100 ರೂಪಾಯಿ ಅಮೌಂಟ್, 100 ರೂಪಾಯಿ ಅಮೌಂಟ್, 100 ರೂಪಾಯಿ ಅಮೌಂಟ್. ಮೂರಕ್ಕೆ 100, ಮೂರಕ್ಕೆ 100, ಮೂರು.
ನೀವಿಬ್ರಂತೂ ಸೀದಾ ನಡ್ಕೊ ಹೋಗ್ದೆ, ಏನೋ ತಗಂತಿಲ್ಯಾ? ಅಲ್ಲ, ಸೂರಿ ಕುಳ್ಳಿ ಸೂರಿ ಕುಳ್ಳಿ ಅಂತ ಹುಡುಕ್ತಿದ್ರು, ನೀ ಎಲ್ಲ ಇದೆ. ಹಬ್ಬ ನಡಿ ನಡಿನಿ. ಸುರೇಖ, ರಾತ್ರಿಗೆ ಒಂದು ಜೀಪೆ ಬರ್ಲಕ್, ಜೀಪ್ ತಕೋ. ಆಯ್ತಾ? ವ್ಯಾಪಾರ ಆಯ್ತಾ? ನೀವು ಮಾತ್ರ ಅಪ್ಪ ಇಲ್ಲಿಯಾ? ಅಪ್ಪ ಇಲ್ಲಿಯಾ? ಆಚೆ ಕೂತ್ಕೊಂಡಿರಾ? ಆಯ್ತು ಮತ್ತೆ. ಸೂರಿ ಕೊಳ್ಳಿ ಟಾಪ್ ತಕೊಂಡ್ಯಾ?
ಕಾಣ್ತಿದ್ದೆ ಅಷ್ಟೇ, ಒಂಚೂರು ಟಾಪ್ ಎಲ್ಲ ತೋರ್ಸಲ್ಲ.
ಹಾ, ತೋರ್ಸು ತೋರ್ಸು. ಎಂತ ತಕೊಂಡ್ಲಿಯಾ?
ಹಬ್ಬದಲ್ಲೆಲ್ಲ ಹೆಣ್ಮಕ್ಳು ತಗೊಂಡ, ಗಂಡು ಮಕ್ಳು.
ಗಂಡ್ ಮಕ್ಕಳಿಗೆ ಚಪ್ಪಲ್ ಇತ್ತಲ್ಲ, ಚಪ್ಪಲ್ ತಗೊಳ್ಳಿ.
ನಂಗೆ ಅಂತ ಬೇಡ.
ಆಯ್ತು.
ಮೇಲೆಲ್ಲ ತೆಗೀನಿ ಸ್ವಲ್ಪ, ಇದನ್ನ ಮೇಲೆ.
ನಿಮ್ದು ಒಂದು ಬರ್ಲಿ.
ಯೂಟ್ಯೂಬ್ ಹಾಕ್ತೀಯಾ?
ಹಾ, ಯೂಟ್ಯೂಬಿಗೆ. ಎಂತ ಬೇಕಾ? ಅಂಶುಗ? ಹೌದಾ, JCB ಬೇಕಾ? JCB ಮನೆ ಹತ್ರ ಇತ್ತಲ್ಲ ಮರತಿ. ಸುಳ್ಳು ಹೇಳ್ತಿದ್ರಾ?
ಹಲ್ಲು ಉದ್ರಿ.
ಹೊಲ್ಲು ಹೋಯ್ತಲ್ಲ. ಇದು ಹೊಲ್ ಸೆಟ್ ಬೇಕಾದ್ರೆ ತಂದಿಡುವ, JCB ಹಾಕೋಕೆ. ಓ, ಓಡ್ತಾ. ಐಸ್ ಕ್ರೀಮ್ ಹೋಗ್ರಿ ತಪ್ಪು. ಹಾಯ್ ಮಾಡ, ನಾಳೆ ಯೂಟ್ಯೂಬ್ ಹಾಕುವ ನಿಂದ. ಹಾಯ್ ಮಾಡ.
ಪ್ರತಿ ಶುಕ್ರವಾರ ಭಜನಾ ತರಬೇತಿ ಕಾರ್ಯಕ್ರಮ ಇರ್ತದೆ.
ಎಂತ ಬರೀ
ನಾವು ತಕೊಂಡಿತ್ತಿಲ್ಲ ಕಾಣ ಇಲ್ಲ.
ನಾನ್ ಕಾಂಬತಿ ಒಂದು ತಕೊಂಡ್ಲಪ್ಪ.
ನಾವು ತಕೊಂಡಿತ್ ನೀನ್ ಕಾಣಲ್ಲ ಅಷ್ಟೇ.
ನನ್ನ ಮೇಲೆ ಆಣೆ ಇಟ್ಟು.
ಅಲ್ಲ, ಇವ್ರು ಮೂರ್ ಜನ ಎಲ್ಲಾರು ಟಾಪ್ ಅಂಗಡಿಯ ಟಾಪ್ ತಗೊಂಡ್ ಮಾತ್ರ ಬಿಡುವುದಿಲ್ಲಪ್ಪ. ಕಾಣ್ತಿದ್ರೆ ತಕಂತಿದ್ರ್ಯಾ ಸುರೇಖ? ಕಾಣ್ತಿದ್ದೆ ತಕಂತಿದ್ಯಾ?
ಕಾಂಬುದು.
ನಂಗೆ ಒಂಚೂರು ತೋರ್ಸಿ ಕಾಂಬ.
250 ಅಂಬ್ರ.
ಇದು 200 ರೂಪಾಯಿ ಸೈಡ್ ಕಟ್.
ಅದು 200.
ಇದು 200.
ನಾವೀಗ ನೈಟ್ ದೇವಸ್ಥಾನಕ್ಕೆ ಹೊರಟಿತ್ತು ನಮ್ಮ ಮನೆಯವರೆಲ್ಲರೂ. ದೇವಸ್ಥಾನದೆಲ್ಲ ರಂಗ ಪೂಜೆ, ಭಜನೆ ಮತ್ತು ಗೆಂಡ ಸೇವೆ ಇತ್ತು. ಎಲ್ಲ ಕಣ್ಕ ಬಪ್ಪ ಅಂತೇಳಿ ಹೇಳಿ ಎಲ್ಲ ಫ್ಯಾಮಿಲಿ ಎಲ್ಲ ಹೋತಿತ್ತು.
ಹಾ, ಬರ್ಲಿ ಬರ್ಲಿ.
ಎಲ್ಲ ಹೂವಿನ ಮೇಲೆ ಕಾಲಕ್ಕೆ ಹೋದ್ರು.
ನೋಡಿದ್ರಲ್ಲ ಫ್ರೆಂಡ್ಸ್, ಹಬ್ಬ ಎಲ್ಲ ತಿರುಗಿ ಆಯ್ತು, ತಕೊಂಬ ಐಟಮ್ ಎಲ್ಲ ತಕೊಂಡಾಯ್ತು, ಊಟ ಎಲ್ಲ ಮಾಡಿ ಕೂತ್ಕೊಂಡಿತ್ತು. ಜಸ್ಟ್ ಸಾಕಾಯ್ತು ತಿರ್ಗಾಡಿ ಎಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್. ನಮ್ಮ ಸರ್ ಸಿಕ್ಕರು ಲಾಸ್ಟಿಗೆ. Hi sir. ಸರಿ, ಬಾಯ್.